ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ನಿನ್ನೆ ನನಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ, ನೆನ್ನೆ ವೀಡಿಯೋ ಬಂದಿಲ್ಲ. ಅದಕ್ಕೆ ಮತ್ತೆ ನೆಕ್ಸ್ಟ್ ಡೇ ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಎಸ್, ಜಾಸ್ತಿ ದಿವಸ ಟೈಮು ಲಾಂಗ್ ಟೈಮ್ ತೊಗೊಂಡ್ರೆ ನಿಮಗೂ ನೆನಪೋಗುತ್ತೆ. ಸೊ ಹಾಗಾಗಿ ನನಗೂ ಒಂಥರ ಆಗ್ತಾ ಇರುತ್ತೆ, ಮಾಡಿಲ್ಲ ಏನಾಗುತ್ತೋ, ಮತ್ತೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗ್ತಾರೇನೋ, ಮತ್ತೆ ವ್ಯೂಸ್ ಕಮ್ಮಿ ಆಗುತ್ತೇನೋ, ನನ್ನ ತಲೆಯಲ್ಲಿ ಬರೀ ಅದೇ ಇರುತ್ತೆ. ಬೆಳಗ್ಗೆ ಎದ್ದರೆ ಸಂಜೆ ಆದರೆ ಅದು ಒಂದೇ ಇರುತ್ತೆ. ಸೊ ಹಾಗಾಗಿ ಬನ್ನಿ, ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ನಿಮಗೆ ನೆನಪಿರಲ್ಲ, ನಾನು ನೆನ್ಪು ಕೊಡ್ತಾ ಇರ್ತೀನಿ. ನನ್ನ ಚಾನಲ್ ಯಾರ್ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble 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 request, please subscribe ಮಾಡಿಕೊಂಡು ಚಾನಲ್ನ ವಾಚ್ ವಾಚ್ ಮಾಡಿ. ಮತ್ತು ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you thank you thank you so much, heartly heartly thank you, ಓಕೆನಾ? ಮತ್ತು ವೀಡಿಯೋನ ಪ್ಲೀಸ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಇರೋದೇ ಒಂದು four five to four minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅದಕ್ಕೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅದಕ್ಕೆ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತೋದಿಲ್ಲ, ಒಂದು ಎರಡು ಸೆಕೆಂಡ್ ಟೈಮ್ ಅಷ್ಟೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್, ನಾನು ಟೈಮ್ ತೊಗೊಳ್ಳಲ್ಲ ಜಾಸ್ತಿ. ಇನ್ನು ಇದ್ರ ಮೇಲೆ ಒಂದು ಮೂರು ನಿಮಿಷ ಅಷ್ಟೇ, ಓಕೆನಾ? ಒಂದು ಟೂ ಟೂ ಮಿನಿಟ್ಸ್ ನಂದು ಇನ್ಸ್ಟ್ರಕ್ಷನ್ಸೇ ಬರ್ತಾ ಇರುತ್ತೆ. ಸಾರಿ, ಅದಕ್ಕೆ ನಿಮ್ಮ ಟೈಮ್ ನಾನು ವೇಸ್ಟ್ ಮಾಡ್ತೀನಿ, ಬಟ್ ಸ್ಕಿಪ್ ಮಾಡಿ ನೋಡಬೇಡಿ, ಓಕೆನಾ? ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಏಳನೇ ಕಂತಿನ ಹಣದಿಂದ ಎಲ್ರಿಗೂ ಒಂದು ಭರ್ಜರಿ ಗುಡ್ ನ್ಯೂಸು, ಓಕೆನಾ? ಏನು ಗುಡ್ ನ್ಯೂಸು ಅಂತ ಅಂದರೆ, ಒಂದು ಒಂದೇ ಒಂದು ಭರ್ಜರಿ ಗುಡ್ ನ್ಯೂಸ್ ಏನು ಹೇಳ್ತೀನಿ ಕೇಳಿ. ಇನ್ನು ಆರನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಯಾರು ವರಿ ಮಾಡ್ಕೋಬೇಡಿ, ಯಾಕಂದರೆ ಆರನೇ ಕಂತಿನ ಹಣ ಇವಾಗ ಬ್ಯಾಚಸ್ ಬ್ಯಾಚಸ್ ಆಗಿ ಒಂದು ಸ್ವಲ್ಪ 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 ಜನಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇರೋದ್ರಿಂದ ಈ ತಿಂಗಳು ಕೊನೆಯವರೆಗೂ ಆಗುತ್ತಂತೆ. ಅಂದರೆ ನಾನು ಹದಿನೈದನೇ ತಾರೀಕು ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಫೆಬ್ರವರಿ ಎಂಡ್ವರೆಗೂ ಅವ್ರು ಹಾಕ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? ಏಳನೇ ಕಂತಿನ ಹಣ ಏನು ರಿಲೀಸ್ ಆಗಿಲ್ಲ ಇನ್ನೂ. ತುಂಬ ಜನ ಹೇಳ್ತಾ ಇದ್ದಾರೆ ರಿಲೀಸ್ ಆಗಿದೆ ಹಾಗೆ ಹೀಗೆ ಅಂತ, ಬಟ್ ರಿಲೀಸ್ ಆಗಿದ್ದ ನ್ಯೂಸ್ ಇನ್ನೂ ಏನು ಬಂದಿಲ್ಲ. ಆ ಥರ ಉಸಿರೇ ಬಿಟ್ಟಿಲ್ಲ ಯಾರೂ. ಸುಮ್ಮನೆ ಯಾರ್ಯಾರೋ ಏನೇನೋ ವೀಡಿಯೋ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಅದು ಯೋ ಬಟ್ ಇದೆ ಗುಡ್ ನ್ಯೂಸು, ಏಳನೇ ಕಂತಿಗೆ ಗುಡ್ ನ್ಯೂಸ್ ಇದೆ. ಏನು ಗೊತ್ತಾ, ಇಷ್ಟು ದಿವಸ ಟ್ಯಾಕ್ಸ್ ಪೇಯರ್ ಅಂತ ಯಾರ್ಯಾರಿಗೆ ಸುಮ್ಮನೆ ಬರ್ತಾ ಇತ್ತು ಅವ್ರಿಗೆಲ್ಲ ಇವಾಗ ಏಳನೇ ಕಂತಿನ ಹಣದಿಂದ ಸ್ಟಾರ್ಟ್ ಆಗುತ್ತೆ. ಗೊತ್ತಾಯ್ತಾ? ಅರ್ಥ ಆಯ್ತಾ?
ಅವ್ರಿಗೆ ಒಂದೇ ಸಾರಿ ಬಂದುಬಿಡುತ್ತೆ ಇವಾಗ. ಎಷ್ಟು ಒಳ್ಳೆ ಸುದ್ದಿ ಅಲ್ವಾ ಇದು. ಅಂದರೆ ಯಾರು ಸುಮ್ಮನೆ tax G S T pay ಮಾಡೋರು ಅವ್ರು ಬರುತ್ತೆ, ಅದು ಓಕೆ. ಬಟ್ ಯಾರಿಗೆ ಟ್ಯಾಕ್ಸ್ ಅವ್ರು ಟ್ಯಾಕ್ಸೇ ಪೇ ಮಾಡಿಲ್ಲ, ಫಸ್ಟಿಂದ ಅವರು ಟ್ಯಾಕ್ಸೇ ಪೇ ಮಾಡಿಲ್ಲ ಅಂಥವ್ರಿಗೆ ಇದು ಮಾತ್ರ, ಅಂಥವ್ರಿಗೆ ಮಾತ್ರ ಇದು, ಓಕೆನಾ? ಅಂಥವ್ರಿಗೆ ಮಾತ್ರ ಇವಾಗ ಏಳನೇ ಕಂತಿನ ಏಳನೇ ಕಂತು ಇವಾಗೇನು ನಮಗೆಲ್ಲ ಏಳನೇ ಕಂತಿಂದ ಬರುತ್ತಲ್ವ, ಏಳನೇ ಕಂತದ ಅಮೌಂಟು ನಮಗೆ ಬರುತ್ತೆ. ಬಟ್ ಅವ್ರಿಗೆ ಬಂದುಬಿಟ್ಟು ಇವಾಗ ಫಸ್ಟಿಂದ ಸ್ಟಾರ್ಟ್ ಆಗುತ್ತದು. ಅರ್ಥ ಆಯ್ತಾ? ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನಮ್ಮದು ಏಳನೇ ಕಂತು, ಅವ್ರದ್ದು ಫಸ್ಟು ಅಂತಂದರೆ ಟೆಕ್ನಿಕಲ್ ಇಶ್ಯೂಯಿಂದ ಆ ಥರ ಆಗ್ತಾ ಇತ್ತಲ್ವ, ಅವ್ರಿಗೆಲ್ಲ ಇವಾಗ ಅಮೌಂಟು ಬರುತ್ತೆ. ಇದು ಸರ್ಕಾರ ಹೇಗಿದೆ ನೋಡಿ. ಇವಾಗ ಎಲೆಕ್ಷನ್ ಹತ್ತಿರ ಬಂತು, ಅವ್ರಿಗೆ ಓಟ್ಸ್ ಬೇಕು ಅಂತ ಈ ಥರ ಮಾಡ್ತಾ ಇದ್ದಾರೆ. ಏನೋ ಪಾಲಿಟಿಷಿಯನ್ ಅಂದರೆ ಹಾಗೆ ಅಲ್ವಾ, ಅದು ಕಾಂಪಿಟೇಷನ್ ನಡೀತಾ ಇದೆ B J P versus Congress. ನೋಡೋಕ್ಕಾಯ್ತಾ ಇಲ್ಲ, ಆಫರ್ ಮೇಲೆ ಆಫರ್ ಬಿಡ್ತಾನೆ ಇದ್ದಾರೆ. ಅದಕ್ಕೆ ನೋಡೋಣ. ಯಾ ಅದೇ ಏನೋ ಅಂತಾರಲ್ಲ, ಇಬ್ಬರು ಜಗಳ ಮಧ್ಯದಲ್ಲಿ ಮೂರನೇವ್ರಿಗೆ ಲಾಭ ಅಂತ. ಸೊ ಹಾಗಾಗಿ ಅದು ಜನಗಳಿಗೆ ಲಾಭ ಆಗ್ತಾ ಇದೆ. ಆಗಲಿ ಬಿಡಿ, ಇಷ್ಟು ದಿವಸ ಆದರೆ ಏನು ಜನಗಳು ಒಂದು ಗೌರ್ಮೆಂಟ್ ಯಾರ್ಯಾರು ಸವಲತ್ತುಗಳು ತಗೊಂಡಿರ್ಲಿಲ್ವೋ ಅವ್ರಿಗೆಲ್ಲ ಇವಾಗ ಗೌರ್ಮೆಂಟ್ ಸವಲತ್ತುಗಳು ಸಿಗ್ತಾ ಇದೆ. ಯಾರ್ಯಾರು ಸರ್ಕಾರ ದುಡ್ಡು ತಿಂದಿರಲಿಲ್ವೋ ಅವ್ರಿಗಿವಾಗ ಇದೇ ಫಸ್ಟ್ ಲೈಫಲ್ಲಿ ಫಸ್ಟ್ ಟೈಮ್ ನಾವು ಸರ್ಕಾರ ದುಡ್ಡು ತಿಂತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ ಬಂದು. ಸೊ ಹಾಗಾಗಿ ಜನಗಳಿಗೆ ಒಂದು ಯೂಸ್ ಆಗ್ತಾ ಇದೆ ಅಲ್ಲ, ಅದು ಮೇಯ್ನ್ ಥೀಮ್. ಅಂದರೆ ನಮ್ಮದೆಲ್ಲ ಮೇಯ್ನ್ ಥೀಮ್ ಅದೇ ಅಲ್ವಾ, ನಮಗೆ ಯೂಸ್ ಆಗಬೇಕು. ಇಷ್ಟು ದಿವಸ ನಮಗೇನು ಯೂಸೇ ಇರಲಿಲ್ಲ, ನಮ್ದು ಇವಾಗ ಮತ್ತೆ ಹೊಸದು. ಅವರೇ ನಮಗೇನು ಸುಮ್ಮನೆ ಕೊಡ್ತಾ ಇಲ್ಲ ಬಿಡಿ. ಇವಾಗ ಇದು ಇದ್ಬಿಟ್ಟಿದಾರಲ್ಲ H S R P number plate, ಒಬ್ಬೊಬ್ಬರಿಗೆ five five hundred six six hundred debit ಆಗುತ್ತೆ. ಅದು ಅದು ಯಾರಿಗೆ ಹೋಗುತ್ತೆ? ಫುಲ್ ಸರ್ಕಾರಕ್ಕೆ ಹೋಗುತ್ತಲ್ವ. ಅವರು ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ. ಯಾರು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ, ಇನ್ನು ಗಂಡಸರಿಂದ ಅಲ್ಲಿಂದನೇ ಹೀಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ. ಏಳನೇ ಕಂತಿನಿಂದ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ, ಓಕೆನಾ? ಇನ್ನು ಯಾರು ಅಯ್ಯಯ್ಯೋ ಇವಾಗ ಸರ್ಕಾರ ಸರ್ಕಾರದ ಹತ್ರ ದುಡ್ಡೇ ಇಲ್ಲ ಅಂಥದ್ದೇನೂ ಇಲ್ಲ. ಅವರು ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಎಲ್ಲ ರೇಟು ಜಾಸ್ತಿ ಮಾಡಿಸಿ ಮತ್ತೆ ಇಳಿಸಿದ್ರು. ಹಾಲಿನ ಪ್ಯಾಕೆಟ್ಗೆ ಎರಡು ಒಂದು ಪ್ಯಾಕೆಟ್ಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ತಿಂಗಳು ಕೋಟಿ ಕೋಟಿ ಹೋಗ್ತಾ ಇರುತ್ತೆ ಡೈಲಿ ಹಾಲು. ಹಾಗಾದರೆ ನಮಗೇನು ನಮ್ಮ ಅವ್ರಿಗೇನು ಲಾಸ್ ಇಲ್ಲ, ನಮ್ಮ ದುಡ್ಡೇ ನಮ್ಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಹಕ್ಕಿಂದ ತಗೋಬೇಕು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಓಕೆನಾ? <laughs> ಬನ್ನಿ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್.